ನಾನು ಗುರುನಾಥ್ ಪೂಜಾರಿ, ಕಲಬುರಗಿಯ ನಿವಾಸಿಯಾಗಿದ್ದು, ಏನು ಪೊಲೀಸ್ ಕಮಿಷನರ್ ಶರಣಪ್ಪ SD ಅವರು ಏನಿದೊಂದು ರೀತಿ ಕಾನೂನನ್ನು ಪಾಲನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಲಬುರಗಿ ಜನರಿಗೆ ರಸ್ತೆ ಸುರಕ್ಷತೆಯ ಅವೇರ್ನೆಸ್ ನೀಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ಏನು ಸುಪ್ರೀಂ ಕೋರ್ಟ್ನ ಆದೇಶ ಆಗಿದೆ 199 ಆ್ಯಕ್ಟ್ 199A(2) ಪ್ರಕಾರ ಯಾರು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿದ್ದಾರೆ, ಒಂದು ವೇಳೆ ಅಂಥವರು ರಸ್ತೆ ಸುರಕ್ಷೆ ನಿಯಮಗಳನ್ನು ಉಲ್ಲಂಘನೆ ಮಾಡಿ 17 ವರ್ಷಕ್ಕೆ 18 ವರ್ಷಕ್ಕಿಂತ ಕಡಿಮೆ ಇದ್ದಂಥವ್ರಿಗೆ ಇವತ್ತು ಆಗ ವೆಹಿಕಲ್ ಸಿಕ್ಕರೆ ಸುಪ್ರೀಂ ಕೋರ್ಟ್ ಆದೇಶ ಏನಾಗಿದೆ ಅಂತಂದರೆ ಅಂಥ ಪೋಷಕರಿಗೆ 25,000 ರೂಪಾಯಿ ದಂಡ ವಿಧಿಸ್ಬೋದು ಮತ್ತು ಅವರಿಗೆ 3 ವರ್ಷ ಜೈಲು ಶಿಕ್ಷೆ ಅಂತಕ್ಕಂಥದ್ದು ಒಂದು ಸುಪ್ರೀಂ ಕೋರ್ಟ್ನ ಆದೇಶ ಅನ್ವಯ ಇವತ್ತು ಕಲಬುರಗಿ ನಗರದ ಕಮಿಷನರ್ ಅವರು ಮಾಡ್ತಕ್ಕಂಥ ಕೆಲಸ ಅತ್ಯಂತ ಶ್ಲಾಘನೀಯ ಕೆಲಸ ಅಂತಕ್ಕಂಥದ್ದು. ಈ ಒಂದು ವಿಷಯ ಇವತ್ತು ನಾನು ಈ ಸಭೆಗೆ ಬಂದಿದ್ದೆ, ಕಮಿಷನರ್ ಅವರು ಕರೆದಂಥ ಸಭೆಗೆ. ಈ ಸಭೆಯಲ್ಲಿ ಭಾಳ ಕೂಲಂಕುಷವಾಗಿ ಜವಾಬ್ದಾರಿಯುತ ಪ್ರಜೆ ಆಗಿರುವಂಥ ನಾವೆಲ್ಲರೂ ಇವತ್ತು ಕಲಬುರಗಿ ಅಗದಿ ಒಳ್ಳೆಯ ನಗರ ಆಗಬೇಕು, ಕಲಬುರಗಿ ರಸ್ತೆ ಸಂಚಾರ ಮತ್ತು ಮಕ್ಕಳಿಗೆ ಗಾಡಿ ಕೊಡಬಾರ್ದು ಅಂತಕ್ಕಂಥ ನಿಯಮಗಳನ್ನು ಹೇಳೋದ್ರ ಮುಖಾಂತರ ನಮ್ಮೆಲ್ಲರಿಗೂ ಕಣ್ತೆರೆಸುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಪೊಲೀಸ್ ಇಲಾಖೆ ಕಮಿಷನರ್ ಅವರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.